ನೋಡ್, ಹಂಗ ಎದ್ದು ಊರಾಗ ಪಡಾಳಿ ಹರ್ಸಕ್ ಹೋಗತ್ತೆ ಮುಂಜಾನೆ ಅರ್ಕ. ಇದನ್ನೊಂದಿಟ್ಟು ಹಂಗ ಕಸ ಹೊಡೆದು ನೀರು ಹಾಕಂಗಿಲ್ಲ ಇದು ಕೋಳಿ ಕುಂಟ್ಲೆ. ಎಲ್ಲಿ ಹೋಗೈತೆ ನೋಡಿ ಮುಂಜಾನೆ ಪಡಾಳಿ ಹರ್ಸಕ್. ಏನ್ ಅತ್ಲೇ ಚೆನ್ನಿ, ಏನ ಅನ್ನಕತ್ತಿಯಲ್ಲ, ಯಾರಿಗೆ ಬಯಕತ್ತಿಯಲ್ಲ? ಬಂದ್ ನೋಡಿ ಕೆಬ್ಬಿಕ್ಕಿ, ಏನು ಮಾತಾಡಂಗಿಲ್ಲ ನೋಡಿ ನಾವು ಇಲ್ಲಿ. ಅಲ್ಲಿ ಬಂದ ಬಿಡ್ತಾಳ ನಂದೆಲ್ಲಿ ಇಡ್ಲಿ ಅಂತ ಊರು ಹಡ್ಬಿಟ್ಟಿ. ಹಾ, ಯಾರಿಗಿಲ್ಲ. ಏ ಊರು ಹಡ್ಬಿಟ್ಟಿ, ಯಾರಿಗೆ ಬೈಯಾಕತ್ತಿದ್ದೆ ಅಂದ್ರೆ ಕೇಳಿಸ್ಕೊಂಡು ಬಂದೆ ನಾನು. ನಿನಗ ಬೈಯಾಕತ್ತಿದ್ದೆ, ಇನ್ಯಾರಿಗೆ ಬೈಲಿ? ನನಗ ಯಾಕ್ಲೇ ಹಡ್ಬಿಟ್ಟೆ? ಮತ್ತಿನ್ನೇನ್ಲೇ ಮತ್ತಿನ್ನೇನ್ಲೇ ಹಡ್ಬಿಟ್ಟೆ? ಸುಮ್ಮನೆ ಇದಕ್ಕೆ ಬಂದ ಹಂಗಂದಿ ಹಿಂಗಂದಿ ಅಂದ ನಿಂದು ದೊಡ್ಡ ತಿಂಡಿ ಬಿಡಲೆ ಕಲಿಗುಲಿ. ನಡಿ ಆ ಹಡ್ಬಿಟ್ಟಿ ನಡಿ, ಮನೆ ಹೊರೆ ಮಾಡಿ ನಡಿ. ಅಯ್ಯಯ್ಯ, ಬಾರಿ ಬಿಡ್ಲೆ ಚೆನ್ನಿ ನಿಂದು. ಇನ್ನು ಗಂಡ ನೆಟ್ಟಿಗಿದ್ದಿದ್ರೆ ಎಷ್ಟು ಮಾಡ್ತಿದ್ದೆ ಏನು? ಏನ್ಲೇ ಏನ ಅಂದಲ್ಲೇ ಹಿಡ್ಬಿಟ್ಟೆ? ಆ ಏನಿಲ್ವಾ? ಏನ ಗಂಡ ನೆಟ್ಗಿಲ್ಲ ನಿನಗೆ ಯಾಕಲೇ? ನನ್ನ ಗಂಡ ಹೆಂಗಿದ್ರೆ ನಿನಗೇನ ಹಿಡ್ಬಿಟ್ಟೆ? ನಿಂದಷ್ಟು ನೀ ನೋಡ್ಕಲೆ. ನಾ ಇಲ್ಲ ಹಂಗಂದಲೆ? ಅಲ್ಲ ಲೇ ಕಲಿಗುಲಿ, ನನಗೇನು ಕಿವಿ ಎಲ್ಲ ಎರಡು ಹೋಗೇ ಬಿಟ್ಟಾವ ಅನ್ಕೊಂಡಿನ ಏನು? ತಗದ ಎರಡು ಬಿಟ್ಟ್ಯಾ ನೋಡ್, ಮತ್ತೆ ಚಸ್ಮಾನ ಹೋಗತಿ ನೀನು ಹೋಕೆ. ಏನ್ಲೇ ನಿನ್ ತಿಂಡಿ? ನಂದಲ್ಲಲೇ ತಿಂಡಿ ನಿಂದ. ಬಾಗಲ್ದಾಗ ಸುಮ್ಮನೆ ನಿಂತಕಿ ಬಂದ ಹಂಗ ಹಿಂಗ ಅಂತೀಯಲ್ಲ, ನಿಂದ ತಿಂಡಿ ಅಲ್ಲಂಗ್ಲೇ ನಿಂದ. ನಾ ಏನಂದಲ್ಲೇ ಚೆನ್ನಿ, ಇರೋದು ಹೇಳಿದ್ರ ಎದ್ದು ಬಂದು ಎದಿಗೆ ಹೋದ್ರಂತ ಹಂಗಾತ ನಿಂದು. ಏನ್ಲೇ ಏನಿರೋದು ಹೇಳಿದಿಲ್ಲ ಊರು ಹಡ್ಬಿಟ್ಟಿ ನೀನೆ? ಆಹಾ, ಜಗಳ ಆಕತಿ ಜಗಳ ಆಕತಿ ಈಗ. ಜಗಳ ಹತ್ಬೇಕ ಹತ್ಬೇಕ. ಇವ ಜಗಳ ನೋಡೋದಂದ್ರೆ ನನಗೆ ಎರಡು ಹೊಟ್ಟೆ ನೋಡು. ಇವ್ರೊಬ್ರು ಯಾವಾಗ ಜಗಳ ಮಾಡ್ತಾರ ಏನ, ಹಂಗ ಮಾತಾಡ್ಕೊಂತ ನಿಂತಾರ. ಮಾಡ್ರಿ ಮಾಡ್ರಿ ಜಗಳ ಮಾಡ್ರಿ. ಏನ್ಲೇ ಏನ್ ಇರೋದು ಹೇಳ್ತಿಲ್ಲ ನೀನು ಹಡ್ಬಿಟ್ಟಿ? ಹೌದಲೇ, ನಿನ್ ಗಂಡ ಇನ್ನೂ ನೆಟ್ಟಗಿದ್ದಿದ್ರ ಭಾರಿ ನಿಗಿರಾಡ್ತಿದ್ದಿ ನೀನು. ಇನ್ನೂ ನೆಟ್ಟಗಿಲ್ದಂಗ ಅಷ್ಟು ನಿಗಿರಾಡ್ತಿದ್ದೆ. ಇನ್ನು ನೆಟ್ಟಗೈತೆ ಚಲೋತ್ನಾಗ ನೋಡ್ಕೊಂಡಿದ್ರ ಆತ ಬಿಡ, ನೀನು ಹಿಡ್ದಾರ ಯಾರು ಇದ್ದಿದ್ದಿಲ್ಲ. ಹ್ಮ್ ಎಲ್ಲ ಡಿಂಗಿರ್ ಬಿಲ್ಲಿ ಕಲ್ಲಿ ನನಗ ಅಂತೀಯಾಲೇ ನಿನ್ನ ಹೆಣ ಎತ್ಲಿ ನಿನ್ನ ಮಾಡ್ತಾನ ತಡಿಲೆ ನಿನ್ನ. ತಗೋ ನೀನು ಹೆಜ್ಜ ಊಟ ಬಿಡಿಲೆ ನೀನು. ಊರು ಸಬರಿ ತಗೊಂಡು ಮುಲ್ಲಾ ಸೊರಗಿದ್ನಂತ ಅಂತ ಆಡ್ಬಿಟ್ಟಿ ನೀನೆ. ಎಲ್ಲ ಲೇ ಗಿಡ್ಡಿ ಗಿಡ್ ಬುರ್ಲಿ ಚೆನ್ನಿ, ನನಗ ಹೊಡಿತೀಯ ಲೇ ನೀನು? ಹೆಜ್ಜಾಗ ಊಟ ಬಿಡಿಲಿ ನಿನಗೆ. ಏ ಇರೋದು ಹೇಳಿಲ್ಲ ನಾನೇ, ನಿನ್ ಗಂಡ ಕುಡಿದು ಬಂದ ದಿನ ಹೊಡಿತೇನಲ್ಲ ನೀನು. ಅಷ್ಟು ಹೊಡಸ್ಕೊಂಡು ಬುದ್ಧಿ ಬಂದಿಲ್ಲಲ್ಲ ನೀ ನಿನಗ ಗಿಡ್ಡಿ. ಮತ್ತ ಹಂಗಂತೀಯ ಲೇ? ಲೇ ನಿನಗೆ ಎದಕ್ ಬೇಕ್ಲೇ ನಮ್ಮ ಮನೆ ವಿಚಾರ? ಲೇ ಕಲ್ಲಿ ಗುಲಿ. ಹಾ ಹೊಡಿರಿ ಹೊಡಿರಿ. ಏಕೆ ನಿಕ್ಕೆ ಕಲ್ಲ ಹೊಕ್ಕ ಹೊಡಸ್ಕೊಂಡು ಸುಮ್ಮನೆ ನಿಂತತ್ವ ಹೆಣ್ಮಗಳು. ಹೊಳ್ಳಿ ಹೊಡಿವಲ್ ನೋಡಿಕಿ, ಏನೋ ಇಂಟ್ರೆಸ್ಟ್ ಬರುವಲ್ ಇದು ಹೊಡೆದಾಡದ.
ಯವ್ವಾ, ಇದ್ರ ಕೈ ಸೇದ್ಲಿ, ಇದಕ್ಕ ಇದ್ರ ಹೋದ್ದಾರಿ ಹೊಳ್ದಂಗ ಆಗ್ಲಿ, ಇದ್ರ ಮಣ್ಣಾಗಿಟ್ಟು ಮರು ಮಾಡಿ ಬರ್ಲಿ. ನೋಡ್ತೀಯ, ನನ್ನ ಮನೆಗೆ ಬಂದು ನನ್ನ ಬಾಗಿಲಿಗೆ ಬಂದು ನನಗ ಹೊಡಿತೈತಿ ಸೋಡಾ ಬುಟ್ಟಿ. ಲೇ ಕಲಿಗುಲಿ, ಮತ್ತ ನನಗ ಹೊಡೆದ್ರೆ ಬಿಡ್ತಾನ ನಿನ್ನ? ನೋಡ್ ನಿನ್ನ ಹುಗದ್ ಹುಗ್ಗಿನ ಉಂತ ನಿನ್ನ ಹಡಿಬಿಟ್ಟಿ. ನನ್ನ ಹುಗದ್ ಹುಗ್ಗಿ ಅಂತ ಅಲೇ ಲೇ ಲೇ ತಾಲಿಪಟ್ಟಿ ಮಕ್ಕದಕ್ಕೆ ತಗೋ ನೀನು ಹೆಜ್ಜೆ ಬೂಟ ಬಡಿಲಿ ನಿನಗ. ನಿನ್ನ ನಡ ಮುರಿದ ಮೂಲ್ಯಾಗ ಕುಂದಿರ್ತಾನಲೆ ಕಲ್ಲಿ ನಿನ್ನ. ಅವಾಗರ ಮಂದಿ ಮನೆಗೆ ಹೋಗೋದು ಚಾಡ ಆಡ್ಕೊಳ್ಳೋದು ಬಿಡ್ತೀನ ನೋಡ್ತಾನೆ ನೀನು. ಯವ್ವಾ, ಇದ್ರ ಹೆಜ್ಜೆ ಮಾಜಲೆ ಇದಕ್ಕ ನನ್ನ ನಡನ ಮುರಿತಲ್ಲ ಯವ್ವಾ. ಫುಲ್ ಇಂಟ್ರೆಸ್ಟಿಂಗ್ ಫುಲ್ ಇಂಟ್ರೆಸ್ಟಿಂಗ್, ಹೊಡ್ದಾಡ್ರಿ ಹೊಡ್ದಾಡ್ರಿ. ಯವ್ವಾ, ಇವತ್ತಂತ ನಂಗೆ ಫುಲ್ ಊಟ. ಬಾರ್ಲೆ ಬಾರ್ಲೆ ಚೆನ್ನೆ, ನೋಡ್ಕೊಂತಾನೆ ನೀನ ನೋಡ್ಕೊಂತಾನೆ. ಏ ಹೋಗಲೇ ಕಲ್ಲಿಗುಲೆ, ಕಂಡನ್ ಹೋಗಲೇ ನಿಂದೆ. ಬರೇ ಮಂದಿ ಮನಿ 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 ಪಡಾಳ ಹಾರಿಸ್ತೀವಿ. ಹಾರಿಸ್ತಕ್ಕೆ ಅವ್ರದೊಂದಿಟ್ಟು ಚಾಡ ಆಡ್ಕೊಂಡೆ, ಇವ್ರದೊಂದಿಟ್ಟು ಚಾಡ ಆಡ್ಕೊಂಡೆ, ಬರೇ ಇದ ನೋಡಿ ನಿಂದ. ಚಾಡ ಆಡ್ಕೊಂಡೆ ಚಾಡ ಆಡ್ಕೊಂಡೆ, ಮನ್ಯಾಗ ಹೊರೆ ಇಲ್ಲ ಬಗಸಿಲ್ಲ. ಹೋಗಲೇ ಪಡಾಳೆ. ನನಗೇನ್ ಹೇಳ್ತಿಲ್ಲ ಚನ್ನಿ, ಮೊದ್ಲ ನಿನ್ ಗಂಡನ್ ಸರಿ ಮಾಡ್ಕೊರೆ ಹಡ್ಬಿಟ್ಟೆ. ನೋಡ ಲೇ ಕಲ್ಲಿಗುಲ್ಲಿ, ಈಗ ನಡ ಅಷ್ಟ ಮುರ್ದಾನೆ. ಮತ್ ಇನ್ನೊಂದ್ಸರಿ ನನ್ ಗಂಡಂದು ಏನಾರ ಮಾತಾಡಿದೆ ನೀನು ಯಾರೋ ಕಾಲ್ ಮುರಿದ ಕೈಯಾಗ ಕೊಟ್ಟು ಕಳಿಸ್ತಾನೆ ಮತ್ತ. ಹ್ಮ್ ಹ್ಮ್ ಇದಾದ್ ಹೇಳಿದ್ರೆ ಎದ್ದು ಬಂದ್ ಎದಿಗ್ ಹೋದ್ರಂತ. ಹೋಗಲೇ ಹೋಗ. ಅಯ್ಯ ಹೋಗಲೇ ಚನ್ನಿ ಹೋಗ. ಇನ್ನ ಶಂಕರಣ್ಣ ಚಂದಾಗಿ ನೋಡ್ಕೊಂಡಿದ್ರ ಎಷ್ಟು ನಿಗ್ರಾಡ್ತಿದ್ದೆ ನೀನು. ಅಲಲಲಲಲಲಲಲ. ಲೇ ಹೋಗಲೇ ಹೋಗಲೇ ಚನ್ನಿ. ನೋಡ ನೋಡ ಲೇ ಕಲ್ಲಿ, ಸರಳಾಗೆ ನಾನು ಸೂಕ್ಷ್ಮಾಗಿ ಹೇಳಾಕತ್ತಾನೆ. ಮನೆಗೆ ಹೋದಿ ಉಳಿತಿ ಇವತ್ತು ನನ್ನ ಕೈಯಾಗ ನೀನು. ಇಲ್ಲ ಅಂದ್ರೆ ಮತ್ತೆ ನಾ ಇಲ್ಲೇ ಹೋಗೋದ ಹುಗಿ ಅಂತಾನೆ ನಿಂದ. ಹೋಗಲೇ ಹೋಗ, ನಿನ್ನ ಮನೆ ಕಡೆ ಯಾವಾಗ ಬರ್ತಾಳ ನಿನ್ನ ಮಾರಿನ ನೋಡಂಗಿಲ್ಲ ನಾನು. ಡಿಂಗರ್ ಬಿಲ್ಲಿಕ್ಕೆ ನಿನ್ನ ಮನೆಗೆ ಏನಾರ ಬಂದಿದ್ದಿಲ್ಲ ನಾನು ಹೇಳ್ಬಿಟ್ಟೆ ನನ್ನ ಮರಿ ನೋಡಂತಂದೆ. ಬಂದಿಲ್ಲ ನೀನ ನಾಯಿ ಹೆಂಗ? ನಾನಾ ನಾಯಿ, ನೀನ್ ನಾಯಿ. ಹೋಗ್ಲೇ ಹೋಗ ಪತ್ರೋಳಿ ನಾಯಿ. ಏ ಹೋಗಲೇ ದಿಕ್ಕೇಡಿ ನಾಯಿ. ಏ ಹೋಗಲೇ ಹೋಗ ಕಂತ್ರಿ ನಾಯಿ. ನೀ ಕಂತ್ರಿ ನಾಯಿ ಅಂತ ನನಗೆ ಗೊತ್ತಿಲ್ಲ ನಿನ್ನೆ ಊರು ಬಿನ್ನಾಣಿ. ಹೋಗಲೇ ಹೋಗ್ಲೇ ಹಂಚಿಪಿಲ್ಲಿ ಮಕದಕ್ಕೆ ಹೋಗ. ಏ ಹೋಗಲೇ ಹೋಗಲೇ ಸೊಂಡಿಲಿ ಮಕದಕ್ಕೆ ಹೋಗ ಗೊತ್ತೈತೆ. ಲೇ ನನಗ ಸೊಂಡಿಲಿ ಅಂತ ಅಲ್ಲೇ ಲೇ ಹೀರಿಕಾಯಿ ಮಕದಕ್ಕೆ ಮಕ ನೋಡ್ಕೊಲೇವ ನಿಂದ. ನಾಯಿ ಹುಚ್ಚು ಹೆಂಗಿಲ್ಲ ಮುಖಕ್ಕೆ ನನಗೆ ಹೇಳ್ತಾ ಮತ್ತೆ. ಹೋಗಲೇ ಹೋಗ, ನಿನ್ನ ಮಾರಿ ನೋಡಿದ್ರೆ ಅದ್ ಕೇಳ ನಾನು. ಅಯ್ಯ ಥು, ಈಕೇನಿಕ್ಕಿ ಕಲೋಕ ಓಡೇ ಹೋದ್ಲಂಗ. ಇನ್ನೊಂದಿಟ್ಟು ಹೊತ್ತು ಜಗಳ ಮಾಡ್ತಾರಂದ್ರೆ ಬಿಟ್ಟ ಬಿಟ್ರ ಅಷ್ಟಕ್ಕ. ನೋಡ್ತೀಯಾ ಈಕಿದ ಎಷ್ಟು ತಿಂಡಿ ಅನ್ಮಕ್ಕ ಕಲ್ಲಿ ಗುಲಿದೆ.
ಥೋ, ಹೊಡೆದಾಡ್ತಾವ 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 ಅಂದೆ. ಇವೇ ನೀವು ಎರಡು ಹಂಗ ಮಾತಾಡ್ಕೊಂತ ಹೊಡೆದಾಡ್ಕೊಂತ ಅದ ಹೋಗೇ ಬಿಡ್ತದ ಪತ್ರೋಳಿ. ಈ ಕೆದಕ್ ನಿಂತಾಳ ಇಲ್ಲ ಊರ್ ಹಡ್ಬಿಟ್ಟಿ. ಯಾವ್ದಾರ ಮನ್ಯಾಗ ಜಗಳ ಆಗಂಗಿಲ್ಲ ನೋಡು, ಆಗ್ಲಿ ಬಂದು ನಿಂತ ಬಿಡ್ತೈತಿ ತಯಾರಾಗಿ. ಮಾಡ್ತಾನ ತಡಿ ಇವತ್ತಿಕ್ಕಿದ ಕರಿ ಹರಿದ ಕೈ ಬಿಡ್ತಾನೆ ಊರ್ ಹಡಿಬಿಟ್ಟಿದ. ಯವ್ವ ಈಕೇನಿವ ಚೆನ್ನಕ್ಕ ನನ್ನ ಕಡೆ ನಾನು ನೋಡಕತ್ತ, ಮತ್ತು ನನಗೆ ಏನಾರ ಒಂದೆರಡು ಬಿಟ್ಟ ಬಿಡ್ತಾಳ ಏನ. ಯವ್ವ ನಡಿ, ಜಾಗ ಕಲಿ ಮಾಡೋದು ಪಾಡು ಈಗ. ಲೇ ಲೇ ಲಲ್ಲಿ, ಸರಳಿಂದ ಬಾ ಬಾ. ಯವ್ವ ನಾವಲ್ಲೇ ಇವತ್ತೇನು ಚೆನ್ನಕ್ಕ ನನಗೂ ಒಂದೆರಡು ಬಿಟ್ಟ ಬಿಡ್ತಾಳ ಏನ. ಏನಾಯ್ತ ಚೆನ್ನಕ್ಕ, ಏನ ಬಾಯಿ ಆಗಕತ್ತಿತ್ವ ನಿಮ್ಮ ಮನೆ ಕಡೆನ? ನಾನು ಆ ಕಡೆಯಿಂದ ಹಿಂಗ್ ಬರಾಕತ್ತಿದ್ನಿ, ನೀ ಕರ್ದಿ ನೋಡ. ಏನ ಆ ಕಡೆಯಿಂದ ಬರಾಕತ್ತಿದ್ದೆ ಅಲ್ಲೇ ನೀನು? ಲೇ ಲೇ ಲಲ್ಲಿಯೇ, ನೀನು ಬುದ್ಧಿ ಕಂತ್ರಿ ಬುದ್ಧಿ ನನಗೆ ಗೊತ್ತಿಲ್ಲ ಅನ್ಕೊಂಡೆ ಲೇ ನೀನು. ಅಯ್ಯಯ್ಯ ಚೆನ್ನಕ್ಕ, ಹಂಗ್ಯಾಕೆ ಮಾತಾಡ್ತೀವ? ನಾನೇನ್ ಮಾಡಿದೆ? ಸುಮ್ಮನೆ ನಿಂತಾಕಿ ಬಂದ ಬಯಕತ್ತಿಯಲ್ಲ ಇವ ನೀನು. ಅದೇ ಇವ ನೀ ಪಾಪ ಸುಮ್ಮನೆ ನಿಂತಿದ್ದೆ ಇವ. ಹೌದಾ ಚೆನ್ನಕ್ಕ, ಆ ಕಡೆಯಿಂದ ಇದ್ರ ಕಡೆ ಹೋಗಿದ್ದೆ ನಾನು, ಅಲ್ಲಿಂದ ಬರಾಕತ್ತಿದ್ದೆ, ಏನೋ ಬಾಯ್ ಆಗಾಕತ್ತಿತ್ತಲ್ಲ ಹಿಂಗ ನಿಂತೆ, ನೀ ಕರ್ದಿ ನೋಡು. ಹೌದವ, ನಿನಗೆ ಏನೇನು ಗೊತ್ತಿಲ್ಲ. ಎಲ್ಲಿ ಜಗಳ ಹಾಕತಿ ಅಲ್ಲಿ ಪಡಾಳಿ ಹಾರ್ಸೇ ಬಿಡ್ತಿದ್ದಿ, ಎಲ್ಲಿ ಜಗಳ ಹಾಕಿರ್ತೈತಿ ಅಲ್ಲಿ ಪಡಾಳಿ ಹಾರ್ಸೇ ಬಿಡ್ತಿದ್ದಿ. ನಿನ್ನ ಕಂತ್ರಿ ಬುದ್ಧಿ ಯಾರಿಗೆ ಗೊತ್ತಿಲ್ಲ ಊರಾಗ? ಲೇ ಲಲ್ಲಿಯೇ. ಯವ್ವ ಏನ ಇವ ನಿಮ್ದು? ನಿಮ್ ಜಗಳ ನೋಡ್ಕೊಂತ ಬಂದು ನಿಂತ್ಕೊಳಕ್ ನಮ್ಗೇನು ಮನ್ಯಾಗ ಹೊರ ಇಲ್ಲ ಅನ್ಕೊಂಡೇನೆ ಚೆನ್ನವ? ಬಿತ್ರಿ ಮನ್ಯಾಗ ಹೊರೆ ಬಗಿಸಿ ಇದ್ರೆ ಓಡಿ ಬರ್ತೀಯಲ್ಲ ಬಿಟ್ಟು ನೋಡಕ. ಯವ್ವ ಈ ಕಿಲೆ ನಿಂತ್ರ ನಂದು ಹುಗುದು ಹುಗ್ಗಿನ ಉಂಟಾಳ, ಇಲ್ಲಿಂದ ಜಗ ಖಾಲಿ ಮಾಡೋದು ಪಾಡ್ ನಾನು. ಇಲ್ಲ ಅಂದ್ರೆ ಹಿಂಗೆ ಮಾಡಂತಡಿ, ಕಲ್ಲೋಗ ಈಕಿ ಮುಂದೆ ಬೈದ ಅವಾಗ ಈಕಿ ನೈಸ್ ಮಾಡ್ತಾ ಪಾಲ್ಸಿ ಮಾಡ್ಬೇಕ, ಇಲ್ಲ ಅಂದ್ರೆ ನಾನು ಸಿಕ್ಕೊಂಡು ಸೀರೆ ಉಟ್ಕೊಂಡು ಹೋಗ್ತಾನೆ ಈಕಿ ಮುಂದೆ. ಏನ್ಲೇ ಏನ್ಲೇ ನಲ್ಲಿ? ಏ ಏನಿಲ್ಲ ಚೆನ್ನವಕ್ಕ, ಆಕಿನ ಕಲ್ಲವ ಯವ್ವ ಎಲ್ಲಾರ್ ಕೂಟ ಹಂಗ ನೋಡಕ್ಕೆ, ಎಲ್ಲಾರ್ ಕೂಟಕ್ಕೆ ಅದನ್ನ ಕೊಕ್ಕತ್ತೆ ಹಂಗ ಕಲೆಲೆಲೆಲೆಲೆಲೆಲೆಲೆ ಅಂತಂದ ಹಂಗ ಯವ್ವ. ಹಾ ನೋಡ್ಲಿ, ಬರೇ ಜಗಳ ಮಾಡ್ತದ ನನ್ ಕೂಟ್ ಬಂದ್ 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 ಸುಮ್ ಸುಮ್ನೆ. ಹ್ಞೂ ಯವ್ವ, ನೀ ನೋಡಿದ್ರ ಒಬ್ಬರ ಉಸಾಬರಿ ಹೋಗಲ್ಲ ಹಂಗಿದಿ ಹೆಣ್ಮಗಳು. ನೋಡಕ್ಕಿ ಬಂದ್ ಬಂದ್ ಜಗಳ ಮಾಡ್ತಾಳ ನಿನ್ ಕೂಟ. ಹೆಂಗಿರ್ಬೇಕ, ಎಷ್ಟ್ ಇರ್ಬೇಕ ಆಕಿ ತಿಂಡಿ. ಹ್ಞೂ ಲೇನಲ್ಲಿ, ಅದಕ್ಕ ಒಂದೆರಡು ಬಿಟ್ಟೆ ನೋಡು, ಜಗನ ಖಾಲಿ ಮಾಡಿದ್ಲು. ಹ್ಞೂ ಹಂಗ ಮಾಡ್ಬೇಕಾಕಿಗೆ ಚೆನ್ನಕ್ಕ, ಇಲ್ಲ ಅಂದ್ರೆ ಬಗ್ಗಂಗಿಲ್ಲಕ್ಕೆ. ಹಾ ಇನ್ನೊಂದ್ಸರಿ ಬರ್ಲಿ ನೋಡು, ಆಕಿ ಕರಿನ ಹರಿತೇನೆ ಆಕಿದ. ದಾರಿಗೆ ಬಂತು ದಾರಿಗೆ ಬಂತು ಪಾಟಿ. ಹಾ ಹಾ ಆತ ಆತ. ಚೆನ್ನಾಗಕ್ಕ ನಾ ಬರ್ತಾನೆ. ಅವ ಇವ ಹೊರೆ ಅದಾವ ಇವ. ನಾನು ಇವ್ರ ಮನೆ ಕಡೆ ಹೋಗಿದ್ನೆ, ಹಂಗ ಬರಾಕತ್ತಿದ್ದೆ, ಬಾಯ್ ಆತ ಬಂದೆ ಇಲ್ಲ. ಆತಗ ಆತಗ ಬರ್ಲೆ ಬರ್ಲೆ ಚೆನ್ನಕ್ಕ. ಯವ್ವ ಬಚಾವಾದೆ, ಇಲ್ಲ ಅಂದ್ರೆ ಈಕಿ ಚೆನ್ನವ್ವ ನನ್ನ ಹರದ ಹಿಟ್ಟಿನ ಪಲ್ಯನ ಮಾಡ್ತಿದ್ಲು. ಉಳ್ಕೊಂಡೆ ನೀನೆ ಲಲ್ಲಿ, ಇಲ್ಲ ಅಂದ್ರೆ ನಿಂದಿತ್ತಲೇ ಇವತ್ತ.
ನಮ್ಮ ಮನೆ ಬಗ್ಗೆನ ಮಾತಾಡ್ತಾರ ಊರ್ ಹಡ್ಬಿಟ್ಟಾರ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ ಮತ್ತ.